ಡಿಸಿಎಂ ಡಿಕೆ ಶಿವಕುಮಾರ್ ಹೊಳೆನರಸೀಪುರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗೆ ಹಾಗೂ ಸಂತ್ರಸ್ತೆಗೆ ಒತ್ತಡವೇರಿ ಆಮಿಷವೊಡ್ಡಿ ಎಚ್ಡಿ ರೇವಣ್ಣ ಅವರನ್ನ ಎ ಒನ್ ಆರೋಪಿಯಾಗಿ ಪ್ರಕರಣ ದಾಖಲಿಸಿದ್ದಾರೆ ಎಂದು ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಸ್ ಲಿಂಗೇಶ್ ಗಂಭೀರ ಆರೋಪ ಮಾಡಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಎಂದು ಗೊತ್ತಾಗಿದೆ. ವ್ಯಾಘ್ರ ಮನಸ್ಸುಗಳು ಎಚ್ಡಿ ರೇವಣ್ಣ ಅವರನ್ನ ಹಣಿಯಲು ಈ ರೀತಿ ಮಾಡಿದ್ದಾರೆ. ಮುಂದೆ ಮುಖ್ಯಮಂತ್ರಿ ಆಗಬೇಕು ಎನ್ನುವ ದುರುದ್ದೇಶದಿಂದ ಎಚ್ಡಿ ರೇವಣ್ಣ ಅವರ ಮೇಲೆ ಎಫ್ಐಆರ್ ಮಾಡಿ ಎ ಒನ್ ಆರೋಪಿಯಾಗಿ ಮಾಡಿರುವುದು ಖಂಡನೀಯ. ಸತ್ಯಾಸತ್ಯತೆ ತಿಳಿಯದೆ ಜಿಲ್ಲೆಗಾಗಿ ದುಡಿದ ಎಚ್ಡಿ ರೇವಣ್ಣ ಅವರ ಮೇಲೆ ಪೊಲೀಸರ ಮೇಲೆ ಒತ್ತಡ ಹೇರಿ ಎಫ್ಐಆರ್ ಮಾಡಿಸಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಡಿಕೆ ಶಿವಕುಮಾರ್ ಅವರೇ ಇದಕ್ಕೆ ನೇರ ಕಾರಣ. ಡಿಕೆ ಶಿವಕುಮಾರ್ ಅವರು ಅವರ ಚೇಲಾಗಳನ್ನ ಕಳುಹಿಸಿ ಮಹಿಳೆಗೆ ಆಮಿಷ ಒಡ್ಡಿ ದೂರು ಕೊಡಿಸಿದ್ದಾರೆ. ರಾಜಕಾರಣವನ್ನ ರಾಜಕಾರಣದ ರೀತಿ ಮಾಡಬೇಕು. ಕಳೆದ ಆರು ತಿಂಗಳ ಹಿಂದೆ ಬಿಜೆಪಿ ಮುಖಂಡ ದೇವರಾಜೇಗೌಡ ಅಶ್ಲೀಲ ಪೆನ್ಡ್ರೈವ್ ಕುರಿತು ಪ್ರಸ್ತಾಪ ಮಾಡಿದ್ದರು. ಹೇಳಿಕೆ ನೀಡಿದಾಗ ಜಿಲ್ಲಾಡಳಿತ ಕತ್ತೆ ಕಾಯುತ್ತಿತ್ತ? ಇಂಟೆಲಿಜೆನ್ಸ್ ಏನು ಮಾಡುತ್ತಿತ್ತು? ದೇವರಾಜೇಗೌಡರನ್ನ ಕರೆದು ವಿಚಾರಣೆ ಮಾಡಬೇಕಿತ್ತು. ರೇವಣ್ಣ ಅವರನ್ನ ರಾಜಕೀಯವಾಗಿ ಎದುರಿಸಲಾಗದೆ ಈ ರೀತಿ ಮಾಡಿದ್ದಾರೆ ಎಂದ ಅವರು, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ನಾನು ಅಶ್ಲೀಲ ವಿಡಿಯೋಗಳನ್ನ ನೋಡಿಲ್ಲ. ಈ ಕುರಿತು ವಿಶೇಷ ತನಿಖಾ ತಂಡ ತನಿಖೆ ನಡೆಸುತ್ತಿದೆ. ತಪ್ಪು ಯಾರೇ ಮಾಡಿದರೂ ತಪ್ಪೇ. ಎಸ್ಐಟಿ ತನಿಖೆ ನಡೆಯಲಿ. ಯಾರೇ ತಪ್ಪಿತಸ್ಥರಾಗಿದ್ದರೆ ಅವರಿಗೆ ನೆಲದ ಕಾನೂನಿನಡಿ ಶಿಕ್ಷೆ ಕೊಡಲಿ. ಇದರಲ್ಲಿ ಯಾರನ್ನು ವಹಿಸಿಕೊಳ್ಳುವುದಿಲ್ಲ, ತಪ್ಪಿತಸ್ಥರ ಪರವೂ ನಿಲ್ಲಲ್ಲ ಎಂದರು.
ನಮ್ಮ ನಾಯಕರಾದಂಥ ಮಾಜಿ ಸಚಿವರು ಹಾಗೂ ಹಾಲಿ ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾದಂಥ ಪ್ರಜ್ವಲ್ ಕ್ಷಮಿಸಿ ಎಚ್ ಡಿ ರೇವಣ್ಣವ್ರನ್ನ ಎಚ್ ಡಿ ರೇವಣ್ಣವ್ರನ್ನ ಯಾರೊಬ್ಬರು ಸಂತ್ರಸ್ತರೇ ಕೊಟ್ಟುವಂಥ ಒಂದು ದೂರಿನ ಆಧಾರದ ಮೇಲೆ ಎ ಒನ್ ಅಪರಾಧಿಯಾಗಿ ಮಾಡೋದನ್ನು ಖಂಡಿಸುವ ಒಂದು ಉದ್ದೇಶ ಇಟ್ಕೊಂಡು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಯಾವುದೋ ನಾಲ್ಕು ವರ್ಷ ಹಿಂದೆ ಆದಂಥ ಘಟನೆ, ಆ ಸಂತ್ರಸ್ತೆ ಒಂದು ಹೇಳಿಕೆ ಆಧಾರದ ಮೇಲೆ ಯಾರ್ದೋ ಪ್ರಭಾವಿಗಳ ಒಂದು ಒತ್ತಡ ಇವತ್ತು ಎಫ್ ಐ ಆರ್ ಮಾಡಿದ್ದಾರೆ. ಅದರಲ್ಲೂ ಸಹ ಎ ಒನ್ ರೇವಣ್ಣವ್ರನ್ನೇ ಮಾಡಿದ್ದಾರೆ. ಯಾರ ಪ್ರಭಾವ? ರಾಜ್ಯ ಮಟ್ಟದಲ್ಲಿ ತಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಮಹಾನಾಯಕರಿಗೆ ಆಗಿರ್ತಕ್ಕಂಥ ಚುನಾವಣೆಯಲ್ಲಿ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ವ್ಯಾಕುಲಗೊಂಡಂಥ ಮನಸ್ಸುಗಳು ಏನಾರ ಮಾಡಿ ರೇವಣ್ಣ ಮತ್ತು ಅವ್ರ ಕುಟುಂಬನ ಹಣಿಬೇಕು ಅನ್ನೋ ಉದ್ದೇಶದಿಂದ ಅವ್ರ ಜೊತೆಗೆ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರಾದ ಮಂಜೇಗೌಡ, ಎಸ್ ದ್ಯಾವೇಗೌಡ, ರಘು ಹೊಂಗೆರೆ ಇದ್ದರು.